Hi, welcome back to our YouTube channel. ಇವತ್ತು ನಾನು ಕಾವ್ಯನ ಎಲ್ಲೋ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಎಲ್ಲಿ?
ಸರ್ಪ್ರೈಸ್, ನಾನು ಕರ್ಕೊಂಡು ಹೋಗ್ತೀನಿ. ಅದು ನಿನ್ನ ತುಂಬ ತಿಂಗಳು ಆಗೋಯ್ತು, ಇಲ್ಲಾಂದರೆ ವರ್ಷನೂ ಆಗೋಯ್ತು ಅನ್ಕೋ ತಿಂದು. ಸೊ ಆ ಸ್ಪೆಷಲ್ ಊಟ ಅದು ನಾವು Saudi ಸಿಗೋದೇ ಕಷ್ಟ. ಸೊ ಅದಕ್ಕೆ ನಾನು ನಿನ್ನನ್ನು ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಓಕೆ, S.
ಊಟ? Okay, done done done.
ಅದು ಏನು ಅಂತಂದರೆ ಇಲ್ಲಿ Saudi ಹುಡುಕಿದ್ರೆ ಸಿಗೋದಿಲ್ಲ. ಆ್ಯಂಡ್ ಇನ್ನೊಂದು ಏನು ಫ್ರೆಂಡ್ಸ್ ಗೊತ್ತಾ, ಇವಳು ಅಂಡ್ ನಾನು ಒಂದೇ ಜೊತೆಯಲ್ಲಿಲ್ಲ.
ಹೌದು
ಅವಳೊಂದು ಸಿಟಿಯಲ್ಲಿ, ನಾನೊಂದು ಸಿಟಿಯಲ್ಲಿ ಇದ್ದೀನಿ. ಅವಳು ನನ್ನನ್ನು ಇವತ್ತು ಮೀಟ್ ಮಾಡೋದಕ್ಕೆ ಬಂದಿದ್ದಾಳೆ.
ನೋಡಿ,
ಸೊ ರೆಡಿನಾ?
ಯಾ ರೆಡಿ. ತಿನ್ನೋದಕ್ಕಂದ್ರೆ ಯಾವಾಗ್ಲೂ ರೆಡಿ.
So wait for the surprise. Kav, curiosity ಇಲ್ವಾ ನಿನಗೆ?
ಇದೆ ವಿಜಿ, ತಿನ್ನೋಕೆ ಅಂದ್ರೆ ಜಾಸ್ತಿ ಕ್ಯೂರಿಯಾಸಿಟಿ.
ಏನು ಅಂತ ಗೆಸ್ ಮಾಡ್ಬೋದು ಅಲ್ವಾ ಅಟ್ಲೀಸ್ಟ್?
ಬಿರಿಯಾನಿ.
ಛಾ, ವೆಜ್ ವೆಜಿಟೇರಿಯನ್ ಹೋಟೆಲ್ಗೆ ಹೋಗ್ತಾ ಇರೋದು ಇವತ್ತು ನಾವು.
ಅಂದ್ರೆ ನಿನ್ ಫೇವ್ರೆಟ್ ಗೆಸ್ ಮಾಡ್ತೀನಿ.
ಸರಿ ಆಯಿತು.
Masala dosa.
ಹೌದು,
Lulu Max, Lulu mall, Viji
car ಬರ್ತಾ ಇದೆ.
finally.
ನೀನು ಆಲ್ರೆಡಿ ನಿಂಗೆ ಹೇಳ್ದೆ ತಾನೆ, ಸೊ ಸ್ಪೆಷಲ್ ಟ್ರೀಟ್ ಬಂದು masala dosa.
Okay.
After so many months ಆದಮೇಲೆ ನೀನು ತಿಂತಾ ಇರೋದು. ನಮ್ಮ ಪಕ್ಕ ಕನ್ನಡ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಾವು ಮಸಾಲೆ ದೋಸೆ ಹೆಂಗೆ ತಿನ್ ಯಾವ ಥರ ರುಚಿ ಇರುತ್ತೋ ಅದೇ ಥರ ರುಚಿ ಇರುತ್ತೆ.
ಹಾ ಹ್ಮ್ ಹ್ಮ್ ಓಕೆ.
ಸೊ ಟೇಸ್ಟ್ ಮಾಡು.
Wow Viji, this is so beautiful ಅಲ್ವಾ?
ಹೌದು.
Viji, go stand, I will take photo. Yeah <laughs> yeah.
ಕಾವ್ ಹಾಡ್ಬೇಕಾ? ಕೇಳ್ತೀಯಾ?
But ಚಿಕ್ಕ ಮಕ್ಳಿದೆ, ಅವ್ರು ಅಲೋ ಮಾಡಲ್ಲ.
ಏ ಹಲೋ ಮಾಡ್ತಾಯಿದ್ರೆ ಅವ್ರಿಗೆ ದುಡ್ಡು ಬೇಕು ಅಷ್ಟೇ. ಬಾ ನಡಿ ಹೋಗುವ. ಕಾವ್ ನಾ ನೀನೆಲ್ಲ ಮುಂದೆ ಹೋಗ್ಬೇಕಾ ಇರೋದು, ನಾನು ನಿನಗೆ ಪ್ಲೇಸೇ ಗೊತ್ತಿಲ್ಲ ಎಲ್ಲಿ ಅಂತ.
ವಿಜಿ, ಹೊಟ್ಟೆ ಹಸಿವು. ಯಾರ್ದಾರು ಕೇಳ್ತೀನಿ ಇಲ್ಲಿ ಮಸಾಲೆ ದೋಸೆ ಎಲ್ಲಿ ಸಿಗುತ್ತೆ. ವಿಜಿ, ಡೌನ್ ಅಲ್ವಾ?
ಮೇಲೆ ಫೈನಲ್ ಆಗಿ
ಫೈನಲ್ ಆಗಿ ವಿಜಿ ನನ್ಗೆ ದೋಸೆ ಕೊಡಿಸ್ತೀನಿ ಅಂತ ಬಂದಿದ್ದಾಳೆ. ಸರ್ವಣ ಭವನ ಅಂತೆ ನೋಡಿ.
ಕಾವ್ ಏನ್ ಗೊತ್ತಾ,
ವಾವ್, ನೋಡಕ್ಕನೆ ಚೆನ್ನಾಗಿದೆ ವಿಜಿ, ಬಟ್ ಟೇಸ್ಟ್ ಹೆಂಗಿರುತ್ತೆ ನೋಡ್ಬೇಕು.
ಚೆನ್ನಾಗಿದೆ. ಅಂಡ್ ಒಳಗಡೆ ಗೊತ್ತಿಲ್ಲ,
ನಾವ್ ಇಲ್ಲೇ ಕುತ್ಕೊಳ್ಳೋಣ.
ಇಲ್ಲ ಒಳಗಡೆ ಪ್ಲೇಸ್ ಚೆನ್ನಾಗಿದೆ, ಅಲ್ಲಿ ಹೋಗುವ. ಹಾ ಫೈನಲಿ ಬಂದ್ವಿ ನಾವು.
ಬಲ್ಗಡೆ ಕೂತ್ಕೊಳ್ಳುವ ನಡಿ. ಅಲ್ಲ, ಇಲ್ಲಿ ಟಯರ್ಡ್ ಆಗಿದೆಯಾ? ಒಂದು ನಿಮಿಷ.
ಟಯರ್ಡ್ ಆಗಿದೆ ವಿಜಿ, ಬೇಗ ಊಟ ಮಾಡಿ ಎತ್ಕೊಂಡು ಬರೋ ಅಂತ ಹೇಳು ಅವ್ರಿಗೆ, ನಾನು ತಿನ್ಬೇಕು.
ಜಸ್ಟ್ ವೆಯ್ಟ್ ವೆಯ್ಟ್ ವೆಯ್ಟರ್ ಬರಬೇಕು, ಆರ್ಡರ್ ಮಾಡಬೇಕು, ಆಮೇಲೆ
ಬರೋದು. Yeah, I'm so hungry.
ಸ್ವಲ್ಪ ಬರುತ್ತೆ.
Wait ಮಾಡು. Okay okay okay
Okay, thank you.
thank you, thank you.
Feeling happy?
Viji, I will eat Viji.
ತಿನ್ನು ತಿನ್ನು ಬೇಗ.
Yeah,
hand wash ಮಾಡಲ್ಲ?
ಪರವಾಗಿಲ್ಲ.
ಏ, ಫಸ್ಟ್ ಹ್ಯಾಂಡ್ ವಾಶ್ ಮಾಡು. ಅದು ಚೀಸ್ ಮಸಾಲೆ ದೋಸೆ ಆ್ಯಂಡ್ ಇದು ಮೈಸೂರು ಮಸಾಲೆ ದೋಸೆ.
ಹ್ಮ್
ಹೆಂಗಿದೆ? ಸೂಪರ್ ಇದೆಯಾ? ಇದನ್ನು ಟೇಸ್ಟ್ ಮಾಡು. ನೀನು ಮಿಡಲಲ್ಲಿ ತಗೊಂಡ್ರೆ ಹಾಂ ಟೇಸ್ಟ್ ಮಾಡು, ಗೊತ್ತಾಗುತ್ತೆ.
ಹ್ಮ್
ಚೆನ್ನಾಗಿದೆಯಾ? Thank you.
thank you Viji, super
Super. So credit goes to Viji.
nice taste.
Cow
Hmm
ತಿಂತಾ ಇದೆಯಾ? ಮಾತಾಡೋದಿಲ್ಲ ಅಲ್ವಾ?
ಬೇಡ ವಿಜಿ, ಫಸ್ಟ್ ತಿನ್ಬೇಡ, ಮತ್ತೆ ಮಾತಾಡೋಣ. ತುಂಬಾ ಹೊಟ್ಟೆ ಹಸಿತಿತ್ತು.
ಆ್ಯಕ್ಚುಲಿ ಮಾರ್ನಿಂಗ್ ತಿಂದಿರೋದು ಆ್ಯಂಡ್ ಈಗ ಆಲ್ಮೋಸ್ಟ್ ಸೆವೆನ್ ತರ್ಟಿ ಏಯ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ಅವಳಿಗೆ ತುಂಬ ಹೊಟ್ಟೆ ಹಸಿತಿದೆ and including me.
Hmm but taste same ಇಂಡಿಯಾದಲ್ಲಿ ಇರೋ ಥರನೇ ಇದೆ ಅಲ್ಲ?
ಅದೇ ನಾವು ಇಂಡಿಯಾದಲ್ಲಿ ಮಸಾಲೆ ದೋಸೆ ಯಾವ ಥರ ತಿಂತಿದ್ವಿ, ಆ ಟೇಸ್ಟ್ ಎಲ್ಲ ಯಾವ ಥರ ಇರುತ್ತೋ same taste you will feel.
ಹೌದು ವಿಜಿ, ಇಲ್ಲಿ ನೋಡು ಫ್ಲಾಗ್, ಇಂಡಿಯಾ ಫ್ಲಾಗ್. ಬಟ್ ಇದು ಇಲ್ಲಿ ಇರ್ಬೇಕಾಗಿತ್ತು.
ಹ್ಞೂ ಹ್ಞೂ
ಫೈನಲಿ ನಾನು ಕಾವ್ಯ ಮಸಾಲೆ ದೋಸೆ ತಿಂದು ಮುಗಿಸಾಯಿತು. ಸೊ ಇದು ಬೆಸ್ಟ್ ಪ್ಲೇಸ್ ಗೊತ್ತಾ ಸರವಣ ಭವನ್ ಅಂತ, ಎಸ್ಪೆಷಲಿ ವೆಜಿಟೇರಿಯನ್
ಕಾವ್
ಹ್ಮ್
ಪೀಪಲ್ಸ್ಗೆ ಬೆಸ್ಟ್ ಪ್ಲೇಸ್.
ಟಯರ್ಡಾ
Monisha like
ಟಯರ್ಡಾ?
full.
So ಏನು ಹೇಳಲೇ ಇಲ್ಲ.
I want to sleep, I want to go room.
Tired.
Bye Viji.
Kavya going back to her place. So ಇಲ್ಲಿಗೆ ಮುಗೀತು ಇವತ್ತಿನ ವಿಡಿಯೋ. ಆ್ಯಂಡ್ ಈ ವಿಡಿಯೋದಲ್ಲಿ ಸ್ವಲ್ಪ ನರ್ವಸ್ನೆಸ್ ಇತ್ತು ನಮಗೆ, ಸೊ ಅದಾಗದೇ ಥರ ನೋಡ್ಕೊತೀವಿ. Please subscribe to our channel. Thank you so much.